ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸತಾಗಿ ವಿಡಿಯೋಸ್ ಗಳನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡಿದ ವಿಡಿಯೋಸ್ ಅನ್ನು ಫಸ್ಟ್ ಆಗಿ ನೋಡ್ಬೋದು. ಹಾಗೆ ಇಷ್ಟ ಆದ್ರೆ ಶ್ಲೋಕಗಳನ್ನ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಶ್ಲೋಕ 23ರಲ್ಲಿ ನಾನಿದ್ದೇನೆ. ದೇವರಿಗೆ ಆಗಿರ್ಬೋದು, ಒಂದು ಅಲಂಕಾರಕ್ಕೆ ಅಥವಾ ಒಂದು ಹೆಣ್ಣಿಗೆ ಶೃಂಗಾರ ಆಗ್ಬೇಕಂದ್ರೆ ಹೂ ಅತ್ಯಮೂಲ್ಯವಾಗಿ ಬೇಕಾಗಿರ್ತಾರೆ. ಹೂಗಳಂತ ಅಂದಾಗ ನಮಗೆ ಒಂದು ಸುಗಂಧದ ಒಂದು ನೆನಪಾಗ್ತದೆ. ಅಷ್ಟೇ ಅಲ್ಲದೆ ಹೂಗಳನ್ನು ನೋಡುವಾಗ ನಮ್ಮ ಮನಸ್ಸು ಕೂಡ ಒಂದು ತುಂಬಾ ಒಂದು ಖುಷಿ ಆಗ್ತದೆ. ಆ ಸುಗಂಧ ಒಂದು ಹೂಗಳನ್ನು ನಾವು ತಲೆಗೆ ಮುಡಿಬೇಕಾದ್ರೆ ಅಥವಾ ನಾವು ತಲೆಗೆ ಹಾಕ್ಬೇಕಾದ್ರೆ ಅಥವಾ ಗಿಡದಿಂದ ನಾವು ಕೀಳ್ಬೇಕಾದ್ರೆ ಅದನ್ನು ಕಟ್ ಮಾಡಿ ಅಥವಾ ಒಂದು ಕತ್ತರಿಸಿ ನಾವು ತೆಗಿತೇವೆ. ಆದ್ರೆ ಅದರ ಸುಗಂಧವನ್ನು ಕತ್ತರಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಸುಗಂಧವನ್ನು ನಾವು ಹೀರ್ಕೊಳ್ಬಹುದು ಹೊರತು ಅದನ್ನು ಕಟ್ ಮಾಡ್ಲಿಕ್ಕೆ ಹೇಗೆ ಹೂಗಳನ್ನು ನಾವು ಕಟ್ ಮಾಡ್ತೇವೆ ಅಥವಾ ಕತ್ತರಿಸ್ತೇವೆ, ಆದ್ರೆ ಸುಗಂಧವನ್ನು ಕತ್ತರಿಸ್ಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈಗ ಒಂದು ಒಂದು ಕಾಗದಗಳನ್ನು ಅಥವಾ ಒಂದು ನಮ್ಮ ಬರೆದು ಅಥವಾ ನಮ್ದು ಎಕ್ಸಾಮ್ಸ್ ಎಲ್ಲ ಮುಗ್ದಾದ್ಮೇಲೆ ಅಥವಾ ನಮ್ಮ ಒಂದು ಕಲಿತಾದ್ಮೇಲೆ ನಮಗೆ ಬೇಡಾದ ಒಂದು ಕಾಗದಗಳನ್ನು ನಾವು ಸುಟ್ಟು ಬಿಡ್ತೇವೆ. ನಾವು ಸುಟ್ಟಿದಾಗ ಅಕ್ಷರಗಳ ಒಂದು ನಾಶ ಆಗ್ತದೆ. ಅಕ್ಷರಗಳು ಸುಟ್ಟು ಹೋದ್ರೆ ಕೂಡ ಅದರಂತೆ ನಾವು ಒಂದು ತೆಗೆದುಕೊಂಡಿರುವ ಒಂದು ಜ್ಞಾನ ಆಗಿರ್ಬೋದು ಅಥವಾ ಅದರಿಂದ ಕಲಿತದ್ದ ಒಂದು ಪಾಠಗಳಾಗಿರ್ಬೋದು, ಅದು ಯಾವತ್ತೂ ಕೂಡ ನಶಿಸಿ ಹೋಗುದಿಲ್ಲ. ಅದನ್ನು ಸುಡಲು ಯಾರಿಂದಲೂ ಸಾಧ್ಯ ಅಂತ ಹೇಳ್ಬೋದು. ಯಾಕೆ ಈ ಮಾತನ್ನು ನಾನು ಹೇಳ್ತಿದ್ದೇನೆ ಅಂತ ಹೇಳಿ ನೀವು ಯೋಚನೆ ಮಾಡ್ತಿರ್ಬೋದು. ಶ್ರೀಕೃಷ್ಣರು ಹೇಳ್ತಾರೆ, ಆತ್ಮನನ್ನು ಯಾರಿಂದ ಕೂಡ ಸುಡ್ಲಿಕ್ಕೆ ಆಗಲ್ಲ, ಅಷ್ಟೇ ಅಲ್ಲದೆ ಕತ್ತರಿಸ್ಲಿಕ್ಕೆ ಆಗಲ್ಲ, ನೀರಿಂದ ತೊಳಿಲಿಕ್ಕೆ ಕೂಡ ಆಗಲ್ಲ. ಅದು ಒಂದು ದೇಹವನ್ನು ಸುಟ್ಟು ಹೋದ್ರೆ ಕೂಡ ಆತ್ಮ ಎನ್ನುವುದು ಯಾವತ್ತು ನಿರಂತರವಾಗಿರ್ತದೆ ಅಂತ ಕೂಡ ಶ್ರೀಕೃಷ್ಣರು ಒಂದು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಹಾಗಾಗಿ ಕತ್ತರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೇ ಅಲ್ಲದೆ ಅದನ್ನು ನೋಡ್ಲಿಕ್ಕೆ ಸ್ಪರ್ಶಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಒಂದು ಆತ್ಮ ಎನ್ನುವುದು ಯಾವ ತರ ಅಂದ್ರೆ ಅದನ್ನು ಕತ್ತರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೇ ಅಲ್ಲದೆ ಅದನ್ನು ಸ್ಪರ್ಶಿಸ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ, ಮುಟ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಆತ್ಮ ಎನ್ನುವುದು ತುಂಬಾ ಪವಿತ್ರ, ಅದು ದೇವರ ತರ. ದೇವರನ್ನು ಯಾರಿಗೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಬೇರೆ ರೂಪದಲ್ಲಿ ಬಂದಿರ್ಬೋದು, ಆದ್ರೆ ಪ್ರತ್ಯಕ್ಷ ರೂಪದಲ್ಲಿ ಕಂಡಿದ್ದು ಸಾಧ್ಯ ಇಲ್ಲ. ಹಾಗಾಗಿ ಆತ್ಮನನ್ನು ಕೂಡ ಪರೀಕ್ಷಿಸ್ಲಿಕ್ಕೆ ಆಗಿರ್ಬೋದು, ನೋಡ್ಲಿಕ್ಕೆ ಆಗಿರ್ಬೋದು, ಅಥವಾ ಗಾಳಿಯಿಂದ ಅದನ್ನು ಯಾರಿಂದ ಕೂಡ ಅದನ್ನು ನಶಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರೊಂದು ಅರ್ಜುನರಿಗೆ ಒಂದು ಉಪದೇಶವನ್ನು ನೀಡ್ತಿದ್ರೆ. ಯಾಕಂದ್ರೆ ಅರ್ಜುನರು ಹೇಳ್ತಾರೆ, ನಾನು ಅವರನ್ನು ಕೊಲ್ತೇನೆ ಅಂತ ಹೇಳುವಾಗ ಶ್ರೀಕೃಷ್ಣರು ಹೇಳ್ತಾರೆ, ಅವರ ಆತ್ಮ ಎನ್ನುವುದು ಯಾರಿಗೆ ಕೂಡ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರೊಂದು ಉಪದೇಶ ಮುಖಾಂತರ ಆತ್ಮದ ಒಂದು ನಮಗೆ ಅಜ್ಞ ಅಥವಾ ಆತ್ಮದ ಬಗ್ಗೆ ಕುರಿತು ನಮಗೆ ಹೇಳಿದ್ದಾರೆ. ಹಾಗಿದ್ರೆ 23 ಶ್ಲೋಕದಲ್ಲಿ ಏನಿದೆ ಅಂತ ಹೇಳಿ ಬನ್ನಿ ನೋಡೋಣ. ಆತ್ಮವನ್ನು ಶಸ್ತ್ರಗಳು ಕತ್ತರಿಸಲಾರವು, ಅಗ್ನಿಯು ಸುಡಲಾರದು, ನೀರು ನೆನೆಯಿಸಲಾರದು ಮತ್ತು ಗಾಳಿಯು ಒಣಗಿಸಲಾರದು. ಈಗ ನಾವೊಂದು ಮಳೆಯಲ್ಲಿ ವಿಪರೀತ ಮಳೆ ಬರುವಾಗ ನಾವೊಂದು ನಮ್ಮ ದೇಹಕ್ಕೆ ಒಂದು ಚಂಡಿ ಆಗ್ಬೋದು ಅಥವಾ ಒಂದು ಒದ್ದೆ ಆಗ್ಬೋದು. ಅಷ್ಟಲ್ಲದೆ ನಮ್ಮಲ್ಲಿರುವ ವಸ್ತುಗಳು ಕೂಡ ಒಂದು ಒದ್ದೆ ಆಗ್ಬೋದು, ಆದ್ರೆ ಆತ್ಮ ಒದ್ದೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಗಾಳಿ, ತುಂಬಾ ವಿಪರೀತ ಗಾಳಿ ಬಂದಾಗ ಅದು ಎಷ್ಟೇ ಒಂದು ಒದ್ದೆ ಆಗಿರುವಂತದ್ದಾಗಿರ್ಬೋದು ಅಥವಾ ಮಳೆಯಲ್ಲಿ ನೆನೆದು ಹೋಗಿರುವಂತಹ ವಸ್ತುಗಳಾಗಿರ್ಬೋದು, ಗಾಳಿ ಬಂದಾಗ ಅಥವಾ ಗಾಳಿಯಲ್ಲಿ ಒಣಗಿಸ್ಬೋದು, ಆದ್ರೆ ಆತ್ಮಕ್ಕೆ ಒಣಗಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ಹೇಳಿದ್ದಾರೆ. ಅಂದ್ರೆ ಇದರ ಅರ್ಥ ಏನಂದ್ರೆ ಆತ್ಮನನ್ನು ಕೊಲ್ಲಿಕ್ಕೆ ಅದು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ಯಾರಿಂದಲೂ ಅದನ್ನು ಬೇರ್ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ. ನಮ್ಮ ದೇಹ ಅನ್ನೋದು ಅಥವಾ ನಮ್ಮ ದೇಹ ಅನ್ನೋದು ಒಂದು ವಿಧ ವಿಧ ರೀತಿಯಲ್ಲಿ ಅಂತ್ಯ ಆಗ್ತದೆ. ಒಂದು ಅಪಘಾತಗಳ ಮುಖಾಂತರ ನಮ್ಮ ಒಂದು ದೇಹ ಅಂತ್ಯ ಆಗ್ಬೋದು, ಅಥವಾ ಒಂದು ವಿಪರೀತ ಕಾಯಿಲೆಗಳಿಂದ ಆಗಿರ್ಬೋದು, ಅಥವಾ ಒಂದು ಅನಾರೋಗ್ಯದಿಂದ ಆಗಿರ್ಬೋದು. ಹೀಗೆ ಹತ್ತು ಹಲವಾರು ರೀತಿ ವಿಧಗಳಲ್ಲಿ ನಮ್ಮ ಒಂದು ಅಂತ್ಯಕ್ರಿಯೆ ಆಗ್ತದೆ. ಆದ್ರೆ ಆತ್ಮಕ್ಕೆ ಒಂದು ಯಾವುದೇ ರೀತಿ ಒಂದು ಅಂತ್ಯ ಅನ್ನೋದಿಲ್ಲ. ಅಷ್ಟೇ ಅಲ್ಲದೆ ಅದಕ್ಕೆ ಹುಟ್ಟು ಕೂಡ ಇಲ್ಲ, ಸಾವು ಕೂಡ ಇಲ್ಲ. ಆತ್ಮಕ್ಕೆ ಕೂಡ ಅಷ್ಟೇ ಅಲ್ಲದೆ ಈಗ ನೀವು ಅನ್ಕೊಳ್ತಿರ್ಬೋದು, ಹಾಗಿದ್ರೆ ಆತ್ಮಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಹಾಗಿದ್ರೆ ಆತ್ಮ ಇನ್ನೊಂದು ಆತ್ಮವನ್ನು ಕೊಲ್ಬೋದು ಅಥವಾ ಆತ್ಮಕ್ಕೆ ಕೊಲ್ಲುವಂತಹ ಶಕ್ತಿ ಇದೆ ಅಥವಾ ಅಂತ ಹೇಳಿ ಕ್ವಶನ್ಗಳನ್ನು ಹುಟ್ಟಬಹುದು. ಆದ್ರೆ ಆತ್ಮಕ್ಕೆ ಕೂಡ ಯಾರಿಗೆ ಕೂಡ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಆತ್ಮವು ಯಾರಿಗೆ ಕೂಡ ಅನ್ಯಾಯ ಮಾಡುವುದಾಗಿರ್ಬೋದು, ಅಥವಾ ಆತ್ಮ ಅನ್ನೋದು ಒಂದು ನಿಶ್ಚಲ ಪರಮಾತ್ಮನ ತರದ ಒಂದು ದೇವರ ತರ. ಹಾಗಾಗಿ ಆತ್ಮ ಎನ್ನುವುದು ನಿನ್ನಲ್ಲಿರುವ ಒಂದು ಅಂಧಕಾರವನ್ನು ಹೋಗಲಾಡಿಸ್ಲಿಕ್ಕೆ ಆತ್ಮ ಎನ್ನುವುದು ನಮ್ಮ ದೇಹದೊಳಗಿರ್ತದೆ. ಆದ್ರೆ ನಾವು ಆತ್ಮದ ಮಾತನ್ನು ಯಾವತ್ತು ಕೇಳದೆ ನಾವು ಒಂದು ತಪ್ಪು ನಿರ್ಧಾರಗಳನ್ನು ಮಾಡ್ತೇವೆ. ಆ ತಪ್ಪು ನಿರ್ಧಾರದಲ್ಲಿ ಯಾವತ್ತೂ ಕೂಡ ಆತ್ಮ ಎನ್ನುವುದು ನಮಗೆ ಪರಿಜ್ಞಾನವನ್ನು ಮೂಡಿಸ್ತದೆ. ಆದ್ರೆ ನಾವು ಯಾವತ್ತೂ ಆತ್ಮದ ಮಾತುಗಳನ್ನು ಕೇಳೋದಿಲ್ಲ. ಈ ಶ್ರೇಷ್ಠ ವ್ಯಕ್ತಿಗಳಾಗಿರ್ಬೋದು, ಯಾವುದೇ ಒಂದು ವ್ಯಕ್ತಿ ತಾನು ಹುಟ್ಟುವಾಗಲೇ ಒಂದು ಶ್ರೇಷ್ಠತೆಯನ್ನು ಪಡೆದು ಬಂದಿರುವುದಿಲ್ಲ. ಅವನ ಒಂದು ಜೀವನದಲ್ಲಿ ಒಂದು ತುಂಬಾ ಕಷ್ಟದ ದಿನಗಳನ್ನು ಕಳೆದ ಮೇಲೇನೆ ಅವನೊಂದು ಒಳ್ಳೆಯ ಜೀವನ ನಡೆಸ್ತಾನೆ. ಹಾಗಾಗಿ ಅವನ ಒಂದು ಆತ್ಮದ ಪರಿಜ್ಞಾನದಿಂದ ಆಗಿರ್ಬೋದು ಅಥವಾ ಆತ್ಮದ ಒಂದು ಜ್ಞಾನದಿಂದ ಆಗಿರ್ಬೋದು, ಅವನ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗಿರ್ತಾನೆ. ಹಾಗಾಗಿ ಶ್ರೀಕೃಷ್ಣರು ಹೇಳ್ತಾರೆ, ಒಂದು ಆತ್ಮ ಎನ್ನುವುದು ಯಾರಿಂದ ಕೂಡ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಆತ್ಮಕ್ಕೆ ಕೂಡ ಅಷ್ಟೇ ಯಾರಿಗೂ ಕೂಡ ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಎನ್ನುವುದು ನಿರಂತರ ಅಥವಾ ಒಂದು ಚಿರಕಾಲವಾಗಿ ಆತ್ಮ ಎನ್ನುವುದು ಇರ್ತದೆ. ಆತ್ಮ ನಾವು ಸತ್ತ ಮೇಲೆ ಅದು ಇನ್ನೊಂದು ದೇಹಕ್ಕೆ ಹೋಗಿ ಸೇರ್ಕೊಳ್ತದೆ ಹೊರತು ಅದು ಯಾವತ್ತು ಹುಟ್ಟುವುದಿಲ್ಲ. ಅದಕ್ಕೆ ಜನನ ಮರಣ ಅಥವಾ ನೋವು ಸಾವು ಅನ್ನೋದೇ ಇಲ್ಲ ಅಂತ ಹೇಳಿ ಆತ್ಮ ಎನ್ನುವುದು ನಿರಂತರವಾಗಿರ್ತದೆ ಅನ್ನೋದನ್ನು ಶ್ರೀಕೃಷ್ಣರು ಒಂದು ಆತ್ಮದ ಬಗ್ಗೆ ಒಂದು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಈ ಶ್ಲೋಕ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲದೆ ಯಾರೆಲ್ಲ ಹೊಸತಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಶ್ಲೋಕ ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.